ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನಲ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಮದುರ್ಗದ ನವಿಪೇಟೆ. ಅಲ್ಲಿರುವ ಒಂದು ಚಿಕ್ಕ ಮನೆಯಲ್ಲಿ ನಾಲ್ಕು ಮಕ್ಕಳನ್ನು ಸಾಕಲು ತಂದೆ ಸಾವಿನ ನಂತರ ಒಬ್ಬ ತಾಯಿ ಹಗಲು ರಾತ್ರಿ ದುಡಿದಳು. ರೊಟ್ಟಿ ಬೇಯಿಸಿ ಮಾರಾಟ ಮಾಡಿ ಆ ಕುಟುಂಬವನ್ನ ಉಳಿಸಿದಳು. ಆ ಮನೆಯ ಒಬ್ಬ ಮಗ ಒಂದು ಹೊತ್ತಿನ ಊಟಕ್ಕೂ ಪರದಾಡುತ್ತಿದ್ದ. ಆ ಮಗನ ಹೆಸರು ಮಹಾಂತೇಶ್ ಬೀಳಗಿ. ಬಾಲ್ಯದಲ್ಲಿ ಅಕ್ಕಪಕ್ಕದ ಕೆಲಸಗಳನ್ನು ಮಾಡುತ್ತಾ ಬಡತನಕ್ಕೆ ಮಣಿಯದೆ ಪುಸ್ತಕಕ್ಕೆ ಹಚ್ಚಿಕೊಂಡು ಬೆಳೆಯುತ್ತಿದ್ದ ಬಾಲಕ. ಅನ್ನಕ್ಕೂ ಕೊರತೆ, ಜೀವನಕ್ಕೂ ಒತ್ತಡ ಇದ್ದರೂ ಕನಸುಗಳಿಗೆ ಮಾತ್ರ ಕೊರತೆ ಇರಲಿಲ್ಲ. ಓದಿ ಏನಾದರೂ ಆಗಬೇಕು ಎಂಬ ಚಿಂತನೆ ಅವನನ್ನು ಪ್ರತಿದಿನ ಮುಂದಕ್ಕೆ ನಡೆಸಿತು. ರಾಮದುರ್ಗದಲ್ಲಿ ಡಿಗ್ರಿ ಮುಗಿಸಿ ನಂತರ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಹೋದರು. ಅಲ್ಲಿ ಮಿಂಚಿದ ಪ್ರತಿಭೆ ನಿದ್ರೆಯನ್ನು ಬಲಿ ಮಾಡಿ ಓದುತ್ತಿದ್ದರು. ತಾಯಿಯ ಸಂಕಷ್ಟಗಳನ್ನು ಮರೆಯದ ಮನಸ್ಸಿನಿಂದ ಅವರು ಕೆಎಸ್ ಪರೀಕ್ಷೆಯಲ್ಲಿ ನಾಲ್ಕನೇ ರ್ಯಾಂಕ್ ಪಡೆದರು. ನಂತರ IAS ಕನಸೂ ನಿಜವಾಯಿತು. ಎರಡ್ ಸಾವಿರದ ಹನ್ನೆರಡರಲ್ಲಿ ಕರ್ನಾಟಕದ ಕೇಡರ್ಗೆ ಆಯ್ಕೆಯಾಗಿದ್ದು ರಾಜ್ಯದ ನಾನಾ ಕಡೆ ಜನಸೇವೆ ನಡೆಸಿದರು. ಬೆಸ್ಕಾಂ ಎಂಡಿಯಾಗಿ, ದಾವಣಗೆರೆ ಡಿಸಿಯಾಗಿ, ಉಡುಪಿಯಲ್ಲಿಯೂ ಅವರು ಹೋದ ಕಡೆ ಎಲ್ಲೆಡೆ ಜನರ ಹೃದಯದಲ್ಲಿ ಜಾಗ ಮಾಡಿದರು. ಅಧಿಕಾರದ ಕುರ್ಚಿ ಅವರನ್ನ ಬದಲಾಯಿಸಲಿಲ್ಲ. ಸರಳತೆ ಮತ್ತು ಸಜ್ಜನಿಕೆಯೇ ಅವರ ಗುರುತು. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ಸ್ವತಃ ಕೋಚಿಂಗ್ ನೀಡಿ ಅನೇಕ ಯುವಕರ ಕನಸಿಗೆ ದಾರಿ ನಡೆಸಿದರು. ಮಹಾಂತೇಶ್ ಬೀಳಗಿ ಜೀವನವೇ ಒಂದು ಉದಾಹರಣೆ. ಬಡತನದಲ್ಲಿ ಹುಟ್ಟಿ ಹೋರಾಟದಲ್ಲಿ ಬೆಳೆದು ಪರಿಶ್ರಮದಿಂದ ಎತ್ತರ ಹತ್ತಿದ ಸತ್ಯಕತೆ. ಆದರೆ ಆ ಹಾದಿ ಅನಿರೀಕ್ಷಿತವಾಗಿ ನಿಂತಿತು. ಕುಟುಂಬಸ್ಥರ ಮದುವೆಗೆ ಹೋಗುತ್ತಿದ್ದ ವೇಳೆಯಲ್ಲಿ ಕಲಬುರಗಿ ಜಿಲ್ಲೆಯ ಜೇವರ್ಗಿ ಬಳಿ ಸಂಭವಿಸಿದ ಭೀಕರ ಕಾರು ಅಪಘಾತದಲ್ಲಿ ಮಹಾಂತೇಶ್ ಬೀಳಗಿ ಮತ್ತು ಅವರ ಮೂರು ಸಂಬಂಧಿಕರು ನಿಧನರಾದರು. ರಾಜ್ಯದ ಜನತೆ ಬೆಚ್ಚಿ ಬಿದ್ದಿತು. ಅವರ ಹುಟ್ಟೂರಿನ ನವಿಪೇಟೆಯಲ್ಲಿ ಅಳುವ ಶಬ್ದ ಮಾತ್ರ. ಸಂಬಂಧಿಕರು, ಸ್ನೇಹಿತರು, ಗುರುಗಳು ಅವರ ಜೀವನಕ್ಕೆ ಬೆಳಕು ತಂದ ಆಧಾರದಂತಿದ್ದ ಅಧಿಕಾರಿಯನ್ನು ಕಳೆದುಕೊಂಡ ನೋವಿನಿಂದ ಮೌನವಾಗಿದ್ದರು. ಒಂದು ಹೊತ್ತಿನ ಊಟಕ್ಕೂ ಪರದಾಡುತ್ತಿದ್ದ ಆ ಮನೆ ಇಂದು ರಾಜ್ಯ ಕಳೆದುಕೊಂಡ ಒಬ್ಬ ಸಜ್ಜನ ಅಧಿಕಾರಿಗೆ ಶೋಕಾಚರಣೆ ಮಾಡುತ್ತಿದೆ. ಬಡತನವನ್ನು ಗೆದ್ದು ಸಾವಿರಾರು ಜನರಿಗೆ ಸ್ಫೂರ್ತಿಯಾದ ಮಹಾಂತೇಶ್ ಬೀಳಗಿ ಬದುಕಿನ ಕೊನೆಯವರೆಗೂ ಸರಳತೆ, ಪರಿಶ್ರಮ ಮತ್ತು ಮಾನವೀಯತೆ ಎಂಬ ಮೌಲ್ಯಗಳನ್ನು ಕಾಪಾಡಿಕೊಂಡಿದ್ದರು. ಮಹಾಂತೇಶ್ ಬೀಳಗಿ ಅವರ ಜೀವನ ಕತೆ ಕೇವಲ ಕಥೆಯಲ್ಲ, ಅನೇಕ ಕನಸುಗಾರರಿಗೆ ದಾರಿ ತೋರಿಸುವ ಬೆಳಕು. ಬಡತನ ಮನೆಯಿಂದ ದೇಶ ಸೇವೆಗೆ ಸ್ಫೂರ್ತಿಯಾದಂತಹ ಜೀವಂತ ಉದಾಹರಣೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call six three double six triple three triple four.